Hi guys, welcome back to my YouTube channel. ತಾಳಿ ಹಣಿಗೆ ಏನೋ ಹಚ್ಕೊಂತೀನಿ. ನನ್ನ ಹಸ್ಬೆಂಡು ಹಣಿಗೆ ಏನೋ ಹಚ್ಕೊಂಡು ಇದು ಏನು ವಿಡಿಯೋಸ್ ಮಾಡು ಅಂತ ಹೇಳ್ತಾರೆ. ಅದಕ್ಕೆ ಹಣಿಗೆ ಏನೋ ಹಚ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ಹಿಂಗಿಟ್ಟೀನಿ ಕನ್ನಡಿ ಮುಂದೆ, ಫೋನ್ ಏನಾನ ಬಿದ್ದರೆ ಕಾಣ್ತಿಲ್ಲ. ಫಸ್ಟಿಗೆ ಅಂದರೆ ಬೆಳಿಗ್ಗೆ ಮಕ್ಕ ತೊಳೆದು ಮೇಲೆ ರೆಡಿ ಗಿಡಿ ಆಗಲ್ಲ, ರೆಡಿ ಗಿಡಿ ಆಗಲ್ಲಲ್ಲ ಫ್ರೆಂಡ್ಸ್. ಅದಕ್ಕೆ ನಾನೇನು ಹಂಗೆ ಮಾಡ್ತಿದ್ದೆ. ಮ ಅವೆಲ್ಲ ಭಾಳ ದಿವಸ ಆಯ್ತು ನೋಡಿ ಬೈದರೆ, ಹಂಗೆ ಎದಕ್ಕೆ ಮಾಡ್ತೀ, ಹಣೆಗೆ ಏನು ಇಲ್ಲಂಗೆ ಹಣೆಗೆ ಏನು ಹಚ್ಕೊಂಡು ಮಾಡು, ಚೆನ್ನಾಗಿ ಕಾಣೋಣ ಅಂತೇಳಿ. ಅದಕ್ಕೆ ಹಣೆಗೆ ಏನನ್ನು ಹಚ್ಕೊಂಡು ಮಾಡ್ತೀನಿ. ಇನ್ನು ನಾನು ಏನು ಮಾಡ್ತಿದ್ದೀನಿ ಅಂದರೆ ಗೈಸ್, ಇವಾಗ ನಾನು ಅನ್ನ ಮಧ್ಯಾಹ್ನಕ್ಕೆ ನಿನ್ನೆ ಅಕ್ಕಿ ನೆನೆಹಾಕಿದ್ದೆ. ನಿನ್ನೆ ನೈಟು ಅಮಾಸೆ ಇತ್ತಲ್ವ, ದೇವಸ್ಥಾನಕ್ಕೆ ಹೋಗಿ ಎಲ್ಲ ಊಟ ಮಾಡಿ ಬಂದ್ವಿ. ಇನ್ನು ಅಕ್ಕಿ ನೆನೆಹಾಕಿದ್ನಲ್ವ, ಅನ್ನ ಮಾಡಿ ಟೊಮಟೊ ಪಲ್ಯ ಮಾಡಿ ಮಧ್ಯಾಹ್ನಕ್ಕೆ ಹಿಟ್ಟಿತ್ತಲ್ವ, ಆ ಹಿಟ್ಟನ್ನು ಇವಾಗ ಉಳ್ಳಾಗಡ್ಡೆ, ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟ್ ಎಲ್ಲ ಅದಕ್ಕೆ ಹಾಕಿ ಪಡ್ಡು ಹಾಕ್ತೀನಿ. ನಿನ್ನೆ ಚಟ್ನಿ ಇತ್ತು, ಜಾಸ್ತಿನೇ ಮಾಡಿದ್ದೇನೆ. ಆಲೂಗಡ್ಡೆ ಪಲ್ಯ ದೋಸೆ ತಿಂದೀವಿ, ಇದು ಮಾಡಿಲ್ಲ, ಏನು ಚಟ್ನಿ ತಿಂದಿಲ್ಲ, ತಿಂದೀವಿ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ನಲ್ವ, ಉಳಿದಿದೆ. ಇವಾಗ ಟಿಫನಿಗೆ ಸರಿ ಆಗಿಬಿಡುತ್ತೆ. ಇನ್ನೂ ಸ್ವಲ್ಪ ಹಿಟ್ಟು ಜಾಸ್ತಿನೇ ನೆನೆಹಾಕ್ಬಿಟ್ಟಿನಿ ಫ್ರೆಂಡ್ಸ್. ನನಗೆ ಯಾವಾಗ ಸ್ವಲ್ಪ ನೆನೆಹಾಕ್ತಿದ್ದೆ ಎರಡು ಒಪ್ಪತ್ತಿಗೆ, ಇನ್ನೂ ಸ್ವಲ್ಪ ಉಳಿದಿದೆ. ಅದಕ್ಕೆ ಇವ್ರಿಗೆ ದೋಸೆ ಚಿಕನ್ ಜಗಿ ಹೇಳಿದೆ, ಈ ಥರ ಹಿಟ್ಟಿದೆ ಮಧ್ಯಾಹ್ನಕ್ಕೆ ಸರಿ ಮಾಡಲ, ನಾ ಅಕ್ಕಿ ರಾತ್ರಿ ನೆನೆಹಾಕಿದ್ದಿತ್ತು ಅಂತಂದರೆ ಇವ್ರೇನಂದ್ರೆ ಹಿಟ್ಟನ್ನು ಹಾಗೆ ಎತ್ತಿಡು, ನಾ ಚಿಕನ್ ತಗೊಂಬರ್ತೀನಿ ಅಂತ ಹೇಳಿದ್ದಾರೆ. ಚಿಕನ್ ದೋಸೆ ಅಂದರೆ ತುಂಬ ಇಷ್ಟ, ಅದಕ್ಕೆ ಚಿಕನ್ ತಗೊಂಬರ್ತೀನಿ, ನೈಟ್ ಚಿಕನ್ ದೋಸೆ ಮಾಡಂತಿ ಅಂತ. ಹಾಗಾಗಿ ಹಿಟ್ಟು ತೆಗೆದಿಟ್ಟಿದ್ದೀನಿ. ಈಗ ಪಡ್ಡು ಟಿಫನಿಗೆ ಅಷ್ಟೇ ಸ್ವಲ್ಪ ಹಾಕಿ ಮತ್ತು ನೈಟ್ ದೋಸೆ ಹಾಕಿದ್ರೆ ಆಯ್ತು ಅಂತೇಳಿ. ಹ್ಞೂ ಅದಕ್ಕೆ ಇದು ಮಾಡಿದೆ. ಹಾಂ, ಇನ್ನೊಂದು ಫ್ರೆಂಡ್ಸ್, ನನಗೊಂಥರ ಲಕ್ಕಿ ಡ್ರಾ ಸಿಕ್ಕಿದೆ. ಲಕ್ಕಿ ಡ್ರಾ ಏನು ಗೊತ್ತಾ, ನಿನ್ನೆ R C B win ಆಗಿದೆ ಅಲ್ವಾ, ನಾನು ಫೋನು ನೋಡ್ತಿದ್ದೆ ಸ್ವಲ್ಪ, ಅದು ಇದು ಎಡಿಟ್ ಮಾಡೋದು ಅದು ಮಾಡ್ತಿದ್ನಲ್ವ. ಆವಾಗ ಏನು ಮಾಡಿದೆ, ಫೋನ್ ನೋಡ್ಕೊತಿದ್ದೆ. ಅವಾಗ ಒಂದು ಸ್ವಲ್ಪ R C B solo moment ಬರ್ತಿತ್ತು. ನಾನು ಫೋನ್ ಬಿಟ್ಟು ನಾನು ಸುಮ್ಮನೆ ಹಿಂಗೆ ಯಥಾ ರೀತಿ ಟಿ ವಿ ನೋಡಿದೆ. ಸಿಕ್ಸ್ ಹೊಡಿತಾರೆ ನೋಡಿ ಈಗ ಅಂತ ಸಿಕ್ಸ್ ಹೊಡೆದ್ಬಿಟ್ರು. ಆಮೇಲೆ ಮತ್ತೆ ಇನ್ನೊಂದು ಫೋ ಸಿಕ್ಸ್ ಹೊಡಿತಾರೆ ನೋಡೋಣ, ಫೋರ್ ಹೊಡೆದ್ಬಿಟ್ರು. ಆಮೇಲೆ ಒಂದು ಡಾಟ್ ಬಾಲ್, ಆಮೇಲೆ ಇವಾಗ ಸಿಕ್ಸ್ ಹೊಡಿತಾರ, ಮತ್ತೆ ಫೋರ್ ಹೊಡೆದ್ಬಿಟ್ರು. ಆಮೇಲೆ ಅದಕ್ಕೆ ನನ್ನ ಹಸ್ಬೆಂಡ್, ಏ ನೀನು ಫೋನ್ ನೋಡ್ಬೇಡ, ಕ್ರಿಕೆಟ್ ನೋಡಿ, ನಮ್ಮ ಆರ್ ಸಿ ಬಿ ಮ್ಯಾಚ್, ನೀನು ಏನು ಕೇಳ್ತೀಯ ಅದು ಕೊಡ್ತೀನಿ ಅಂತ ಅಂದ್ರೆ ಅವರು. ನಾನೇನು ನಾನೇನು ಹೇಳ್ದೆ ಗೊತ್ತಾ ಅವ್ರಿಗೆ, ಇದು ಇದು ಫ್ರೆಂಡ್ಸ್ ಗೋಲ್ಡ್ ಸೇವಿಂಗ್ ಮಂತ್ಲಿ ಕಟ್ಕೊಂಡು ಹೋಗ್ತಾರಲ್ಲ ಇವಾಗ, ಅದಕ್ಕೆ ಏನು ಅಂತಾರಲ್ಲ ಫ್ರೆಂಡ್ಸ್, ಅದೇ ಇದು ಕಲ್ಯಾಣ್ ಜ್ಯುವೆಲ್ಲರ್ಸು, ಭೀಮಾ ಜ್ಯುವೆಲ್ಲರ್ಸ್ ಎಲ್ಲ ಇರ್ತದಲ್ವ, ಮಂತ್ಲಿ ಮಂತ್ಲಿ ಇಷ್ಟು ಕಟ್ಕೊಂಡು ಹೋಗೋದು. ಹನ್ನೊಂದು ತಿಂಗಳಾದಮೇಲೆ ಅದು ಆ ದುಡ್ಡಲ್ಲಿ ಏನೇನು ಮಾ ಮಾಡಿಸ್ಕೋಬೋದಲ್ಲ, ಅದನ್ನ ಹೇಳ್ದೆ ಅವರಿಗೆ. ಗೆದ್ರೆ ಮಾತ್ರ ಪಕ್ಕ ಮಾಡಿಸ್ತೀನಿ ಈ ಮಂತ್ ಅಂತಂದ್ರೆ. ಅದಕ್ಕೆ ಗೆದ್ದಿದೆ, ಇವಾಗ ಮಾಡಿಸ್ತಾರಂತೆ. ಅವ್ರ ಬಾಯಲ್ಲಿ ಮತ್ತೆ ಕೇಳ್ತೀನಿ. ಖುಷಿ ಆಯ್ತು, ಒಂಥರ ಲಕ್ಕಿ ಡ್ರಾ ನನಗೆ. ಮಾಡಿಸ್ತಿದ್ರು, ಬಟ್ ಈ ಸ್ವಲ್ಪ ಸೋಲಿ ಆಮೇಲೆ ಮಾಡಿಸ್ತೀನಿ ಅಂತ ಹೇಳಿದ್ರು. ಈಗ ಸಡನ್ನಾಗಿ ಮತ್ತೆ ಡಿಸೈಡ್ ಆಯಿತು. ನಾನು ನಿನ್ನೆಗೆ ಹೆಂಗೆ ಬೇಕು ಕೇಳಂದಾಗ ಅದಕ್ಕೆ ಕೇಳಿದ್ದೀನಿ, ಮಾಡಿಸ್ತಾರಂತೆ, ನೋಡ್ಬೇಕು ಮಾಡಿಸ್ತಾರೆ ಏನು ಮಾಡ್ತಾರೆ ಅಂತ. ಇವಾಗ ಹೊರಗಡೆ ಹಾಲು ತರಕ್ಕೆ ಹೋಗಿದ್ರು, ಹಾಲು ಬಿಸ್ಕೆಟ್. ನೋಡೋಣ, ಅವ್ರು ಬಂದ್ಮೇಲೆ ಕೂಡ ಅವ್ರಿಗೆ ಕೇಳ್ತೀನಿ. ಪ್ರಿಯಾನ್ಸಿನ ಕರ್ಕೊಂಡು ಹೋಗ್ತಿದ್ರೆ ಅವ್ನು ಏನು ಮಾಡಿದೆ ಅಂದರೆ ಪ್ಯಾಂಟ್ ಹಾಕೊಂಡಿದ್ದಿಲ್ಲ ಅವ್ನು, ಹಂಗೆ ಇದ್ದ, ಅದಕ್ಕೆ ಬಿಟ್ಟು ಹೋಗ್ಬಿಟ್ರ ಇದು, ಅದಕ್ಕೆ ಹೊರಗೆ ಕುಂತಿದ್ದಾನ ಅವನು ಅಳ್ಕ ಅಂತ. ಈಗ ನಾನು ಇದು ಕಟ್ ಮಾಡ್ಕೊತೀನಿ. ಅನ್ನ ಟೊಮೆಟೊ ಪಲ್ಯ ಆಗಿದೆ ಫ್ರೆಂಡ್. ಇವಾಗ ಇದೆಲ್ಲ ಕಟ್ ಮಾಡ್ಕೊಂಡು ಪಡ್ಡು ಹಾಕೋ ಚಟ್ನಿ ಇದೆ ಅಷ್ಟೇ. ಇನ್ನು ಬಂಡೆ ಒರೆಸ್ಬೇಕು, ಇವತ್ತೇನು ವಾರಿಲ್ಲಲ್ಲ, ಅದಕ್ಕೆ ಇವರೆಲ್ಲ ಹೋದ್ಮೇಲೆ ಲಾಸ್ಟಿಗೆ ಒರೆಸ್ತೀನಿ ಬಂಡೆ. ಫಸ್ಟ್ ಇವ್ರಿಗೆ ಟಿಫನ್ ಮಾಡಿ ಕಳ್ಸೋಣ. ಮೊದಲೆಲ್ಲ ಬಂಡೆ ಒರೆಸ್ಕೊಂಡು ಆಮೇಲೆ ಕೆಲಸ ಮಾಡ್ಕೊಂತಿದ್ದೆ. ಹಿಂಗೆ ಮಾಡಬೇಕು, ಕಟ್ ಮಾಡಿ ಕಾಣ್ತೀನಿ ಫ್ರೆಂಡ್ಸ್. ತಗೊಂಬಂದ್ರೆ ಹಾಲು, ಅದು ಬಿಸ್ಕೆಟ್, ಇನ್ನು ಐಸ್ ಕ್ರೀಮ್ ತಂದಿದ್ದಾರೆ. ಇವಾಗ ಒಂಥರ ನನ್ನ ಮಗ ಡಿಮ್ಯಾಂಡ್ ಇಟ್ಟಿದ್ದಾನೆ, ಸ್ಕೂಲಿಗೆ ಹೋಗಿದ್ದಾನಲ್ವ ನಿನ್ನೆ, ಡೈಲಿ ಇದೇ ಥರ ಹೋಗ್ಬೇಕಪ್ಪ ಐಸ್ ಕ್ರೀಮ್ ತರ್ತೀನಿ ಅಂದಕ್ಕೆ ತರ್ತೀನಿ ಅದಕ್ಕೆ ಅದಕ್ಕೆ ಹ್ಞೂ ಅಂದಾನ, ಅದಕ್ಕೆ ಐಸ್ ತಂದಾರೆ ಇವರು. ಏ ಸ್ಕೂಲಿಗೆ ಹೋಗಿ ಬರ್ತಿಲ್ಲ ಅವಾಗ, ಅದು ಇವಾಗಲ್ಲ. ಹಾಲು ಮೊಸರು ಊಟ ತಗೊಂಬಂದಾರೆ, ಬಿಸ್ಕೆಟ್. ಸ್ಕೂಲಿಗೆ ಹೋಗಿ ಬರ್ತೀಯಲ್ಲ ಪಾಪ, ಏನ ನಾನು ಸ್ಕೂಲಿಗೆ ಹೋಗಿ ಬಂದು ತಿನ್ಬೇಕಂದಿಲ್ಲ ಏನು? ಸ್ಕೂಲಿಗೆ ಹೋದ್ರೆ ಮಾತ್ರ ಬಿಸ್ಕೆಟ್ ನೀನು, ಇದು ಐಸ್, ಇಲ್ಲಾಂದ್ರೆ ಇಲ್ಲ. ಏ ಇದು ಕಡ್ಡಿ ತಂದಾನಪ್ಪ, ಮೊಸರು ಹಾಲು ಸೇಮ್ ಅದಕ್ಕೆ. ಹಾಂ ಸರಿ, ಬಿಸ್ಕೆಟ್ ಕೊಡ್ನಾ? ಚಾ ಉಪ್ಪ ಮಾಡಿ ಹಾಲು ಕಾಸಿ ನೀನು ಕೊಡ್ನಾ? ನೋಡಿ ಗೈಸ್, ಇದಕ್ಕೆ ಕ್ಯಾರೆಟ್ ತುರಿದು ಹಾಕ್ಕೊಂಡಿದ್ದೀನಿ. ಏ ಬಿಸ್ಕೆಟ್ ತೆಗೆ, ಪದ್ರ ಬಿದ್ದಿತ್ತು. ಇನ್ನೆಲ್ಲಿ ಸಣ್ಣದ ಕಟ್ ಮಾಡಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಹಾಕ್ಕೊತೀನಿ ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಸೋಡಾ ಪುಡಿ, ಉಪ್ಪು, ಒಂದು ಸ್ವಲ್ಪ ಸಕ್ಕರೆ ಹಾಕ್ಬೇಕು, ಮೇಲೆ ಬ್ರೌನ್ ಕಲರ್ ಬರುತ್ತೆ ಚೆನ್ನಾಗಿ. ಸ್ವಲ್ಪ ಸಕ್ಕರೆ, ಸೋಡಾ ಪುಡಿ, ಉಪ್ಪು ಹಾಕ್ತೀನಿ. ನೋಡಿ ಗೈಸ್ ಬಂದಾರ. ನಿನ್ನೆ ಆರ್ ಸಿ ಬಿ ಯಾರು ಗೆಲ್ಸಿದ್ದೆ? ಯಾರು ಗೆಲ್ಸಿದ್ದೆ?
ನೀನೆ.
ಏನು ಮಾಡಿಸ್ದಂತ ಭಯ ಹೇಳಿ.
R C B match ಗೆಲ್ಸಿದ್ರೆ ಈಗ ಅಕ್ಷಯ ತೃತೀಯ ಮಾಡ್ಕೊಡೋ ಬಂಗಾರ.
ಇಂಥ ಯಾವ ಇರ್ತಾವ.
ಹಾ, ಮತ್ತೆ ನೀನೇನಂದಿ, ನಮ್ಮ Rcb ಗೆದ್ರೆ ನೀನ್ ಹೇಳು ಸಿಕ್ಸ್, ನಾನು ಹೇಳಿದ್ಮೇಲೆ ಸಿಕ್ಸ್ ಆಡಕ್ಕಂತಾರ ಅವರೆಲ್ಲ. ಮೊದ್ಲಿಗೆ ಆಡ್ತಿದ್ದಿಲ್ಲ ಅದಿಲ್ಲ ಮ್ಯಾಚ್.
ಆಡ್ತಿದ್ರು ಏನೋ. ಈಗ ಕೇಳಿದಾಗ ಅವನು ಒಂದ್ ಎರಡು ಸಿಕ್ಸ್ ಹೊಡೆದಾನ, ಅದಕ್ಕೆ ಈಗ ಕೇಳಿದಾಗ ಗೆಲ್ ನಾನು ಹೇಳ್ದಂಗೆ ನೋಡಿ.
ನೀನೇನಂದಿ, ನಾ ಈ ಡುಮ್ಮಿ ಹಿಂಗೆ ಹೇಳು ಡುಮ್ಮಿ ಹಿಂಗೆ ಹೇಳು ಡುಮ್ಮಿ ಗೆದ್ಲಿ, ನಿನ್ ನೀನ್ ಏನ್ ಕೇಳ್ತದ ಮಾಡಿಸ್ನಂದಿ. ನಾನು ಅದು ಭೀಮ ಜಲ ಅದೇನ ಪ್ಲಾನ್ ಅದು ಮಾಡಿಸ್ತಾರಲ್ಲ ತಿಂಗಳು ಮಂತ್ಲಿ ಸೇವ್, ಅದು ಹೇಳಿದೀನಿ. ಮಾಡಿಸ್ತೀಯಾ ಇಲ್ಲ ನೋಡಿ ಹೇಳಿ, ನಾನು ಗೆಲ್ತೀನಿ.
ಮಾಡ್ಸೋಣ ಮಾಡ್ಸೋಣ.
ಈ ತರ ಇರುತ್ತೆ ನನ್ನ ಫ್ರೆಂಡ್ಸ್. ಹೇಳಿ ನಾನು ಗೆಲ್ತೀನಿ, ನಾನೇನು ಗೆಲ್ಸಿಲ್ಲ, ಅವ್ರು ಆಡ್ ಗೆದ್ದಿದ್ದಾರೆ, ಬಟ್ ನಾನು ಹೇಳಿದ್ದೀನಿ ಅದೇ ಟೈಮಾಗ ಸಿಕ್ಸ್ ಹೊಡೆ ನೋಡ, ಸಿಕ್ಸ್ ಹೊಡೆದು ಬಿಡಕ್ಕ. ಅದಕ್ಕೆ ಅವರು ಇನ್ನ ಹೇಳು ಇನ್ನ ಹೇಳು ಅಂದ್ರೆ ನಾನು ಏನು ಕೇಳ್ತ ನಾನು ಕೊಡ್ಸ್ಬೇಕು ನೋಡು ಅಂತಂದ್ರೆ ಅದು ಹೇಳಿದ್ದೀನಿ. ಪಕ್ಕ ಗೆದ್ರೆ ಮಾತ್ರ ಪಕ್ಕ. ಅದು ಸೋಲ ಮ್ಯಾಚ್. ಇವರು ಫುಲ್ Rcb fan ಹೆಂಗಿದ್ರು ಗೊತ್ತಾ, ನಾನು Rcb ಫ್ಯಾನೇ, ಬಟ್ ಇವ್ರು ಯಾವಾಗ ಉರಿಸ್ತಿರ್ತಾರಲ್ವ, ಉರಿಸ್ತಿ ಅಂದ್ರೆ ಉರಿಸ್ತಿರ್ತೀನಿ ಇವ್ರಿಗೆ ಯಾವಾಗವಾಗ.
ಏಯ್
ಅದಕ್ಕೆ ಒಂಥರ ಹಿಂಗ ಆಗ್ಬಿಟ್ಟಾರ. ಗೆಲ್ತದ ಅದು ಗೆದ್ರೆ ನಿನ್ಗೇನ್ ಕೊಡ್ತೈತೆ ಹಂಗ ಹಿಂಗ ಸ್ವಲ್ಪ ಹೇಳಿದ್ದೆ. ನಮ್ ನಮ್ ಟೀಮ್ ಅಮ್ಮ ನಮ್ ಟೀಮು ಅಂತಂದು ಹೇಳ್ತಿದ್ದೆ. ಅದಕ್ಕೆ ಗೆದ್ರೆ ಗೆಲ್ತದ್ ಬಿಡಿ, ಅದಕ್ಕೆ ಹಂಗ ಇಲ್ಲ ಡುಮಿ ಸೋಲ ಮ್ಯಾಚ್ ಬಂದ್ಬಿಟ್ಟಿದೆ ಫುಲ್ಲು, ಏನ್ ಆಡವಲ್ರು ಅವ್ರು ಮಸ್ತ್ ಆಡಿದ್ರು, ಬಾಲಿಂಗ್ ಫುಲ್ ಸ್ಟ್ರಿಕ್ ಇದೆ ಏನೇನೇನೋ ಹೇಳಿದ್ರು.
ರೇ
ಆಮೇಲೆ ಇದು ಇವಾಗ ನೋಡಿ ಇರ್ಲಿ ಬಿಡು ಸಿಕ್ಸ್ ಹೊಡಿತಾರೆ ನೋಡಿ ಈಗ ಅಂದೆ, ಹೊಡೆದ್ಬಿಟ್ರೆ. ಅದಕ್ಕೆ ಆ ಪ್ಲಾನ್ ಹಾಕಿನ ಫ್ರೆಂಡ್ಸ್. ಯಾವ ಥರ ನಿಮ್ಮ ಮನೆ ಕೂಡ Rcb ಯಾವ್ದನ್ನು ಇಂಟ್ರೆಸ್ಟ್ ಕೊಟ್ಟು ಏನೋ ನೋಡ್ತಿದ್ರೆ ಈ ಥರ ಏನಾದರೂ ಕೆಚ್ಚಾಕ್ರಿ ಹೆಣ್ಮಕ್ಳು. ಅದಕ್ಕೆ ನಾನು ಹಾಕಿದ್ದೀನಿ, ನೋಡೋಣ ಮಾಡಿಸ್ತಾರೋ ಇಲ್ಲ, ಮಾಡಿಸ್ಬೇಕು, ಇಲ್ಲ ಅಂದ್ರೆ ಇದೆ ಸ್ಯಾಲ್ರಿನೂ ಆಗಿದೆ, ಮಾಡಿಸ್ಬೇಕು. ಮಾಡಿಸ್ತಾರೆ, ಮಾಡಿಸ್ ಹೇಳಿದ್ದಾರೆ ಅಂದ್ರೆ ಪಕ್ಕ ಮಾಡಿಸ್ತಾರೆ ಅವ್ರು, ಆ ಥರ ಏನಿಲ್ಲ. ನನಗೆ ಹೇಳಿದ್ದಾರೆ ಅಂದ್ರೆ, ಇಲ್ಲಾಂದ್ರೆ ನಾನು ಬಿಡಲ್ಲ, ಕಲೆ ಬೀಳ್ದು ಬಿಡ್ತೀನಂತ. ಇವಾಗ ಏನಿಲ್ಲ ಫ್ರೆಂಡ್ಸ್, ಓ ಅಷ್ಟು ಅಲ್ಲಿ ಇಲ್ಲಿ ಕಸ ಹೊಡೆದಿದ್ದೆ, ಅಲ್ಲಿ ಹೊಡೆದಿಲ್ಲ. ಅದಕ್ಕೆ ಈಗ ಅದೆಲ್ಲ ಕಸ ಹೊಡೆದು ಚಾಕಿಟ್ಟು ಹೋಗ್ತೀನಿ, ಚಾ ಕುಡಿದು ಪಡ್ಡು ಹಾಕ್ತೀನಿ. ಹ್ಞೂ ಸುಡು ಸುಡ ಹಾಕ್ಬೇಕು ಅವ್ರಿಗೆ ಇಷ್ಟ. ಈಗೆಲ್ಲ ಮೇ ಕಲಸಿಟ್ಟೋಗಿನಲ್ವ, ಎಲ್ಲ ಕಸ ಬಳ್ದು ಅವ್ರು ಹೋದ್ಮೇಲೆ ಬಂಡು ಹೊಡ್ಸ್ಕೊತೀನಿ, ಮತ್ತೆ ಕಾಣ್ತೀನಿ. ನೋಡಿ ಪಡ್ಡು ಹಾಕೋಕ್ಕೆ ಒಂದು ಡಬ್ಬೆ ಹಾಕಿದ್ದೀನಿ.
ಬಡ್ದೆ ಬಿಟ್ಟ ನೋಡ ಅವಾಗ.
ಹಾಂ,
ಯಪ್ಪಾ, ಏನ್ ಚಿಂದ ಆಗ್ಬಿಟ್ಟೆ ಪ್ರೇ ನೀನು.
ಏನು ಮಾಡ್ಯಾನ?
ಎಷ್ಟು
ಸ್ವೆಟ್ ಮುರ ಬಡದ್ಬಿಟ. ಈಗ ಐದು ನಿಮಿಷ ಹಿಡ್ಕೊಂತಾರೆ ನೋಡು ಅವರು. ಪ್ರಿಯಾಂಶಿ ನಿನ್ನೆ ಸ್ಕೂಲ್ಗೆ ಬಂದಿದ್ದು ವಿಡಿಯೋ ತೋರಿಸಿದೆ, ಹಿಂಗಿದ್ದೆ ನೋಡಂತ ನೋಡ್ಕೊಂತಿದ್ರ. ಒಂದು ಡಬ್ಬೆ ಹಾಕಿದ್ದೀನಿ, ಸ್ವೆಟ್ ಹಿಡ್ಕೊಂಡು ಎತ್ಕೊಂಡಿದ್ದ ಅವನು. ಅವೆಲ್ಲ ಮುರೆ ಬಡದ್ಬಿಟ್ಟ. ನನ್ನ ಮಗನ ಕೈಯಾಗ ಏನು ಇರ್ತಾವ. ಫಸ್ಟ್ ಆಫ್ ಆಲ್ ಅವ್ನು ನೋಡಿದ್ಮೇಲೆ ನೀನು ಇಸ್ಕೋಬೇಕಿತ್ತು.
ಏಯ್ ಹೇಗಲ್ಲ ಆರಾಮ ಲಿಪ್ಟಿಕ್ ಗಿಪ್ಟಿಕ್ ಮತ್ತೆ ಇಲ್ಲ.
ಮ್ಯಾಗಿಡಪ್ಪ ಪ್ರಿಯ, ಇಸ್ಕ ಅಂತ.
ಹೆಂಗದ ನಂಗೆ? ಐ ಪಾಪ ಅಲ್ಲಪ್ಪ, ನೀನು ಸ್ಕೂಲಿಗೆ ಹೋಗೋದ್ರಿಂದ ನಮ್ಮನ್ನೆಲ್ಲ ಮರ್ತು ಬಿಟ್ಟಿ ನೀನು.
ರೈಸ್ ಹಾಕಿ ಸ್ವಲ್ಪ ಮುಚ್ಚಿಟ್ಬಿಟ್ರೆ ಆಗ್ಬಿಡುತ್ತೆ. ಮರಿತೇನಾ ನೀನು? ಮರಿ ಅಷ್ಟೇ ರೇ, ಒಂದೊಂದು ಮೂಮೆಂಟ್ನಾಗ ಅಷ್ಟೇ.
ಹಾ.
ತಂದೆ ತಾಯಿ ಅವ್ರು ಮೆಲ್ಲಕ್ಕೆ ಅವ್ರು ಯಾವಾಗ ಹಾಲು ಬಿಡೋಕೆ ಸ್ಟಾರ್ಟ್ ಮಾಡಿದ್ರೆ ಅವಾಗಲೇ ನಮ್ಗೆ ಸ್ವಲ್ಪ ದೂರ ಆದಂಗೆ. ನೋಡಿ ಫ್ರೆಂಡ್ಸ್, ಪಡ್ಡು ಹಾಕಿದ್ದಾರೆ, ಹಾಕಿದ್ದೀನಿ ನೋಡಿ. ಚೆನ್ನಾಗಿ ಕಲರ್ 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 ಕಾಣ್ತಿದೆ.
ಪ್ರಿಯ ಪ್ರಿಯ ಪ್ರಿಯ
ಚಟ್ನಿ ಹಾಕಿ ಕೊಡ್ಬೇಕು ಅವ್ರಿಗೆ.
ಪ್ರಿಯ, ನಿಂದೆಲ್ಲ ಕೋಪನ.
ಬನ್ನಿ.
ನಾನು ತೆಗಿತಿದ್ದೀನಿ.
ಅಮ್ಮ, ಬರಕು ಬರುತ್ತೆ.
ಆನಪ್ಪ ಚಟ್ನಿ ಹ್ಞೂ ಹಾಕತ್ತೀನಿ. ಪಪ್ಪು ಕರಿ ಪಪ್ಪ, ಪಡ್ಡು ತಿನ್ಬಾ. ನೀನು ತಿನ್ನಂತಿ, ನೀನು ಒಂದು ಬೇರೆ ಪ್ಲೇಟ್ ತಾಂತೀಯಾ? ಇಬ್ರಿಗೆ ಹಾಕ್ಕೊಡು.
ನಾ ತಿಂದು ನಮ್ದು.
ಹಾಂ, ನೀನು ತಿನ್ನ, ನೀನು ಪ್ಲೇಟ್ ತಗೋ, ನೀನು ಹಾಕ್ಕೊಡು. ಪಪ್ಪಗೆ ಹಾಕ್ಕೊಡೋದು ಬೇಡ ಅಲ್ಲಪ್ಪ.
ಪಪ್ಪ, ನನ್ನಿ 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 ನನ್ನಿ
ನೇ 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 ನೇ.
ನನ್ನಿ.
ಬೇಸಾಗ್ಯಾವ ಅಂತ
ಹ್ಮ್.
ನೀನು ಹಾಕ್ಕೊಡೇನಪ್ಪ? ಪ್ರಿಯ ಚಟ್ನಿ ಪ್ಲೇಟ್ನಾಗ ಕೊಡ್ತಾರೆ. ಇದು ಕ್ಯಾರೆಟ್ ಎಲ್ಲ ಹಾಕಿರೋದಕ್ಕೆ ಚೆನ್ನಾಗ್ಯಾವ, ಸ್ಮೂತ್ ಆಗ್ಯಾವ. ಏನಪ್ಪ ಏಟು ಬಿಡ್ತಾನ ಪಪ್ಪ ಅವನಿಗೆ ಸುಡಾವು ಇದು ನೀನು ತಗ, ಸ್ವಲ್ಪ ಆರಿದು ಕೊಡ, ಅವ್ನು ತಿಂತಾನೆ. ಚಟ್ನಿ ಬೇಸ್ ಕುಚ್ಚಬೇಕು ನೀನು, ಬೇಸ್ ಕುಂದ್ರು ಇದ್ರಾಗ ಆರಿದು ಕೊಡ್ತಾರೆ ಪಪ್ಪ ಚಟ್ನಿ. ಬೇಸ್ ಕುಚ್ಚನ್ ತಿನ್ನಪ್ಪ. ಪಪ್ಪ ಬೂ ಇಟ್ಕೊಂಡಿಲ್ಲ ನೋಡ್ರಿ, ನೀನು ಇಟ್ಕ ಬೂ. ಸುಡ್ತಾವಪ್ಪ, ಸುಡಾವ.
ಅಮ್ಮ ಹೇಳು ಭೂತಮ್ಮ. ಅಮ್ಮ ಅಮ್ಮ ಹೇಳಪ್ಪ.
ಕೊಡ್ತಾಡಿ, ಇದು ಹಾಕಿ ಕೊಡ್ತೀನಿ. ನಿನಗೆ ಕೊಡ, ಪಪ್ಪು ಬೇಡ, ಪಪ್ಪು ಬೇಡ, ಹ್ಞೂ ಪಪ್ಪು ಬೇಡ.
ಅದೇ ಕಂತ್ರಿ.
ಮಮ್ಮಿಂದ.
ಆಯ್ತು ಮಮ್ಮಿ.
ಫೋಟೋ.
ಆ.
ಅಪ್ಪು ಬೇಡ, ನನಗೆ ಒಂದೇ ಕೊಡಂತೆ ಅಪ್ಪು. ಆಯ್ತು ಬಾ ನೀನು. ಐಸ್ ತಂದಿನ ಅವನಿಗೆ ಬೇಡ, ನೀನು ಒಂದು ತಿನ್ನು.
ಹ್ಞೂ ಓಕೆ ಡನ್. ಸಾರಿ ಕೇಳ ಪಪ್ಪು, ಸಾರಿ ಕೇಳ.
ಸರಿ.
ಇಲ್ಲಿ ಬಂದು ಕೇಳ, ಅಲ್ಲಿ ಕೇಳ, ಹಿಂಗೆ ಅದ್ದ ಹಿಡ್ಕೊಂಡು ಕೇಳ ಪಪ್ಪ ಸಾರಿ. ಇಲ್ಲ ಕೇಳು, ಕೇಳೋಗು ಜಲ್ದಿ ಐಸ್ ಮತ್ತೆ ನಾನು. ಹ್ಞೂ ಕೇಳ, ಸಾರಿ ಕೇಳ. ಬಿಡು, ನಾನು ಒಬ್ಬಕ್ಕೆ ತಿನ್ಬೇಕಂದ್ರೆ
ಹಾ, ನೀನು ಒಬ್ಬ ತಿನ್ನು, ಅವನಿಗೆ ಕೊಡ್ಬೇಡ ಐಸು.
ನೋಡು ಪ್ರೀ, ಸಾರಿ ಕೇಳ ಮತ್ತೆ ಜಲ್ದಿ ಪಪ್ಪಗ. ಹ್ಞೂ ಹ್ಞೂ ಕುಚನ್ ತಿನ್ನ, ನೀನು ಚಟ್ನಿ ಹಾಕ್ನ ಪ್ಲೇಟಿಗೆ. ತಿಂದರೆ ತಿಂದು ಬಾಕ್ಸ್ ಕೊಡ್ತೀನಿ. ರೆಡಿ ಮಾಡಿದ್ದೀನಿ, ಹಾಂ ಇವಾಗ ಕಾಣ್ತಿದ್ದೀನಿ. ನೀನು ಆಯ್ ಮಾಡು. ಎಲ್ಲಿಗೆ ಹೋಗ್ತೀನಿ? ಸ್ಕೂಲಿಗೆ ಹೋಗ್ತಾನಂತೆ. ನಾನು ರೆಡಿ ಮಾಡಿ ಹೋಗ್ತಾನಿಲ್ಲ ಬಿಡು ಅಂದ್ರೆ ರೆಡಿ ಆಗ್ಯಾನಲ್ಲ ಅಮ್ಮ ಚಪ್ಪಲಿ ಹಾಕು ಸ್ಕೂಲ್ಗೆ ಹೋಗ್ತಾನಂತೆ. ಹೋಗ್ತೀಯಾ? ಒಬ್ಬತ್ತ ಹೋಗ್ತೀಯಾ? ಪಚ್ಚ ಏನು ಹೋಗ್ತಿ ಸ್ಕೂಲಿಗೆ? ಹಾಂ ಇರ್ಲಿ ಪಚ್ಚ ಬಾಪ್ ಬೇಡ ಸ್ಕೂಲಿಗೆ. ಸ್ಕೂಲ್ಗೆ ಹೋಗ್ತೀಯಾ? ಹ್ಞೂ ಇರ್ಲಿ ಪಚ್ಚ ಹೋಗಿ ಏನು ಓದ್ತಿ? ಸ್ಕೂಲ್ಗೆ ಹೋಗ್ತೀಯಾ? ಚಪ್ಪಲ್ ಹಾಕೊಂಡು ಹೋಗ್ತೀಯಾ? ನೋಡಿ ಫ್ರೆಂಡ್ಸ್, ಏನಂತ ಸ್ಕೂಲಿಗೆ ಅಂದರೆ ಅಪ್ಪ ಇವಾಗ ಪಿಕ್ಚರ್ ಕಾಣ್ತದ ಮುಂದೆ ಆಯ್ತು. ಇವಾಗ ಅಲ್ಲೋಗಿ ಸುಮ್ಮನೆ ಇರ್ತಾನೆ, ಏನು ಮಾಡ್ತಾನೆ ನೋಡಮ್ಮ ಬನ್ನಿ. ಬಿಟ್ಟು ಬರಕ್ಕೆ ಹೋಗ್ಬೇಕು. ಸ್ನಾನ ಮಾಡಿಸ್ದೆ ರೆಡಿ ಆದ. ಅಮ್ಮ ಸ್ಕೂಲಿಗೆ ಹೋಗ್ತಮ್ಮ, ಸ್ಕೂಲಿಗೆ ಹೋಗ್ತಂತೆ. ಅಬ್ಬ ಅಬ್ಬ ಇವತ್ತೇನೋ ಲಾಟ್ರಿ ಐತೆ ಅನ್ಕೊಂಡೆ ಫ್ರೆಂಡ್. ಚಪ್ಪಲಿ ಹಾಕೊಂಡು ಹೋಗ್ತೀಯಾ? ಬಾ ಇಲ್ಲಿ. ನೀನೇನು ತಿಂದಿಲ್ಲಲ್ಲಪ್ಪ, ಪಡ್ಡು ತಿನ್ಬಾ ಒಂದೆರಡು. ಹಾಂ ಜಯ ನಮಸ್ಕಾರ ಮಾಡು. ಹಾಂ ಹಾಂ ಐಸು ಬಂದು ಸ್ಕೂಲಿಗೆ ಹೋಗಿ ಬಂದು ತಿನ್ಬೇಕು ಇವಾಗಲ್ಲ. ಇವಾಗ ತಾ ಗುಂಪಂಗಳ ತಿನ್. ಹ್ಞೂ ಹಿಡ್ಕ ತಿನ್. ತಾಕ ಈ ಕಡೆ ಒಂದು ಹಿಡ್ಕ. ಅವೆರಡು ತಿನ್ನ, ತಿಂದು ಹೋಗೋಣ, ತಿಂದು ಹೋಗಂತೆ. ಇನ್ನು ನಂದು ಅವಲೇ ಆಯ್ತು ಫ್ರೆಂಡ್ಸ್, ಇನ್ನು ಸ್ನಾನ ಮಾಡಿದ್ದಿಲ್ಲ. ಅವಲೇ ತಿಂದು ಇವತ್ತೇನು ವಾರ ಇಲ್ಲಲ್ವ, ಬುಧವಾರ. ಹಾಗಾಗಿ ತಿಂದು ಬಂಡೆ ಒರ್ಸ ತಿಂದು ಬಂಡೆ ಒರೆಸಿ ಮೊಸರು ತಿಕ್ಕಿ ಬಟ್ಟೆ ಒಗೆಯಲ್ಲ, ನಾಳೆಗೆ ಒಗಿತೀನಿ. ಇನ್ನೆಲ್ಲ ಕೆಲಸ ಆಗಿತ್ತು. ಈಗ ಅವ್ನು ಬಿಟ್ಟು ಬರಬೇಕು, ನೋಡೋಕಲ್ಲಿ ಇರ್ತಾನೆ ಏನು ಮಾಡ್ತಾನಂತ. ಇನ್ನು ಬಿಟ್ಟು ಬಂದು ಎಡಿಟ್ ಅದು ಇದು ಇರುತ್ತಲ್ವ ನನ್ನ ಕೆಲಸ, ನಾನು ಮಾಡ್ಕೋಬೇಕು. ತಿನ್ನು. ಹ್ಞೂ ತಿಂದ್ಮೇಲೆ ಬಿಟ್ಟು ಬರ್ಕೋಬೇಕಲ್ಲ ಹೆಂಗೆ ಮಾಡ್ತಾನೆ ಅಂತ. ಹಾಂ ತೆಗಡ್ಕ ಪಡ್ಡು ಕೊಡ್ಬೇಕಂತೆ. ಸ್ಕೂಲಿಗೆ ಹೊಂಟಾನ ನಮ್ಮಪ್ಪ ಪುಣ್ಯಾದ್ಮೇಲೆ ಏನು ಮಾಡ್ತಾನ ನಡಿ. ಚಪ್ಪಲ್ ಹಾಕಂಗೆ ಕೈಗೆ ಹಿಡ್ಕನ, ಎಲ್ಲಿ ಬೇಕಾದ್ರೆ ಬಿಸಾಕ್ಬೇಡ, ಹೊಟ್ಟೆ ಆತತ್ ನೋಡು. ಚಪ್ಪಲಕ್ಕ ನಡಿ.
ಬಂದ ನೋಡಕ್ಕ. ತಪ್ಲಿ ಅಲ್ಲಿ ಬಿಡು, ಹೋಗೈತೆ ಆ ತಪ್ಲಿ. ಇಲ್ಲ ನಡಿ ಒಳಗ. ಊರಿಗೆ ಹೋಗ್ತಾನಲ್ಲ ನಾವಲ್ಲ. ಹ್ಞೂ ಬಾಯ್.
ಹಿಂಗ.
ಸುಮ್ಮನೆ ಕುಚ ಏನ ಪ್ಯಾರಿ ಬಿಡಿ ಬಿಡ. ಬಾಯ್. ಹ್ಞೂ ಬಾಯ್ ಅಂತ ನನಗೆ ಬರ್ತೇನೆ ಪಪ್ಪ, ನೀವು ಮಾಡ್ತೀನಿ ಬಾಯ್ ಅಂತಾನೆ. ಓಕ್ನಾ ಅಳ್ಬೇಡೇನಾ? ಇಲ್ಲ ಅಕ್ಕದಳ ನೋಡಲ್ಲಿ, ನಿಮ್ಮ ಫ್ರೆಂಡ್ ಯಾರ ಬಿದ್ರಾಗ ಐತೆ? ಫ್ರೆಂಡ್ ಯಾರಕ್ಕ? ನಿನ್ನೆ ಯಾವ್ದೋ ಒಂದು ಹುಡುಗಂದು ಹೇಳಿದ್ ನಾನು. ನವೀನ ನವೀನ
ಹಾ, ನವೀನ್ ಬಂದಿಲ್ಲ ಅವನಿನ್ನ.
ಬಾಯ್, ಆಮೇಲೆ ಬಾ. ಹ್ಞೂ ಇಲ್ಲೇ ಇರು, ನಾವು ಓದ್ತೀನಿ, ಬಾಯ್. ಗೈಸ್ ನೋಡಿದ್ರಲ್ವಾ ಪ್ರಿಯಾಂಶನ ನನಗೆ ಬಾಯ್ ಮಾಡ್ತಾನೆ, ಹ್ಞೂ ಇರ್ತೀನಿ ಹೋಗಮ್ಮ ಅಂತಾನೆ. ಇಷ್ಟು ಜಲ್ದಿ ನಮ್ಮ ಪ್ರಿಯಾಂಶ ಏನ ನಮ್ಮನ್ನ ನೀವು ಹೋಗ್ರಿ ಅನ್ನೋ ರೇಂಜಿಗೆ ಬರ್ತಾನೆ ಅಂದ್ಕೊಂಡಿದ್ದಿಲ್ಲ. ಅಲ್ಲಿ ಬಿಡಿ, ಹಂಗೆ ಅವ್ನ ಹುಡುಗರು ಇದಾವಲ್ವ, ಇರ್ಬೇಕು ಇರ್ಬೇಕು ಅನ್ಸುತ್ತೆ. ಆಮೇಲೆ ಸ್ವಲ್ಪ ಹಿಂಗೆ ಹೋಗಿ ಬರ್ತೀನಿ ಅಮ್ಮ ಅಂದಷ್ಟೇ. ಆಮೇಲೆ ಅಲ್ಲಿ ಅಕ್ಕ ಅಲ್ಲಿದಾರಲ್ವ ಅಕ್ಕ, ಹ್ಞೂ ಆಮೇಲೆ ಹೋಗಂತಪ್ಪ ಅಂದ್ರೆ ಸುಮ್ಮನೆ ಆಗ್ಬಿಟ್ಟು ಅಷ್ಟೇ. ಅವನೇನು ಅಷ್ಟು ಹಠ ಮಾಡಲಿಲ್ಲ ಅಂತ ಇಂತ ಸ್ಕೂಲಿಗೆ ಹೋಗಂಗೆ ಆಗ್ಬಿಟ್ಟ. ಮೊನ್ನೆ ನಿನ್ನೆ ಎಷ್ಟು ಸಣ್ಣ ಪಾಪ ಇದ್ದಿದ್ದು ಹುಡುಗ. ಓಕೆ ಫ್ರೆಂಡ್ಸ್, ಮತ್ತೆ ಕರ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಲಾಸ್ಟ್ ಸ್ಟಾಪ್ ಮಾಡ್ತಿದ್ದೀವಿ. ಇವಾಗ ಭರತ್ನ ಚಿಕನ್ ತಗೊಂಬಂದಾರ, ಇವಾಗ ಮಾಡ್ಬೇಕು ಚಿಕನ್. ಹಾಂ ಏನು ಅನ್ಕೊಳ್ಳ, ಅದೇ ಇದು ಕುಂಬಳಕಾಯಿ ಗಾರ್ಗಿ ಮಾಡಿದ್ನಲ್ವ, ತುಂಬ ಇಷ್ಟ ಆಗ್ಬಿಟ್ಟಿದೆ ಅವನಿಗೆ.
ಇನ್ನೊಂದು.
ಇನ್ನೂ ಒಂದು ಇನ್ನೂ ಒಂದು ತಗಪ್ಪ. ಸಿಹಿ ಕುಂಬಳಕಾಯಿ ರೀ, ಸಿಹಿ ಕುಂಬಳಕಾಯಿ ಗಾರಿಯು. ಅದಕ್ಕೆ ಇನ್ನೊಂದು ಕೊಡಿ. ಇನ್ನು ತ ಪಪ್ಪಗೊಂದು ಕೊಡು. ಪಪ್ಪಗೆ ಎರಡು ಟು, ಪಪ್ಪಗೆ ಟು ನೋಡಿ. Sweet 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 sweet.
ಅಮ್ಮ ನಾನು.
ಹಾಂ ನೀನು ಕೊಡು. ಇವಾಗ ಮಾಡೋಣ ಬನ್ನಿ, ದೋಸೆ ಹಾಕ್ಬೇಕು. ಇನ್ನು ಅನ್ನ ಇದೆ, ಚಿಕನ್ ಜಾಸ್ತಿ ನಂಗೆ ಆಯಿತು, ಹಾಗಾಗಿ ತಾಂಬ ಅಂತ ಹೇಳಿದ್ದೆ ನಾನೇ, ಮತ್ತಂದಿದ್ದಾರೆ. ಈಗ ಮಾಡೋಣ ಬನ್ನಿ ಬೇಗ ಬೇಗ. ಇನ್ನು ನೈಟ್ ಬಂದು ಸಿಂಪಲ್ಲಾಗಿ ಚಿಕನ್ನು ಹಾಗೆ ದೋಸೆ ಮಾಡಿದ್ವಿ. ಇಷ್ಟ ಫ್ರೆಂಡ್ಸ್ ಈ ದಿನದ ವ್ಲಾಗು. ಮತ್ತು ನಾಳೆ ಸಿಗ್ತೀನಿ, ಬಾಯ್.